ಓಂ ನಮಃ ಶಿವಾಯ. ಓಂ ಪಿತಾಶ್ರೀ ಶಿವ ಬಾಬಾರವರ ನೆನಪಿದೆಯೇ? ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ. ಮುರಳಿಯ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ರಿವೈಸ್ ಕೋರ್ಸ್ ಎಂಟು ಆರು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಪ್ರಿಯ ಮಕ್ಕಳೇ, ಇಲ್ಲಿ ನೀವು ಉಲ್ಟಾ ಆಗಿ ಕೇಳಬಾರದು. ನಿಮ್ಮನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿರಿ. ಗೂಬೆಗಳಿಗೆ ಅಲ್ಲಾಹ ಸಿಗುತ್ತಾರೆ ಅಂತಲ್ಲ. ಈಗ ನಿಮಗೆ ಅಲ್ಲಾಹ ಬಾಬಾ ಸಿಕ್ಕಿದ್ದಾರೆ. ಅಂದರೆ ನೀವು ಸುಲ್ಟ ಅಂದರೆ ಸೀದಾ ಮಾಡಲಾಗುತ್ತದೆ. ರಾವಣ ಉಲ್ಟಾ ಮಾಡುತ್ತಾನೆ. ನಂತರ ಸುಲ್ಟಾ ಆಗುವುದರಿಂದ ನೇರವಾಗಿ ನಿಂತುಕೊಳ್ಳುತ್ತೀರಿ. ಇದು ಒಂದು ನಾಟಕ. ಓಂ ನಮಃ ಶಿವಾಯ. ಓಂ ಶಾಂತಿ. ಹೀಗೆ ಡಬಲ್ ಓಂ ಶಾಂತಿ, ಏಕೆಂದರೆ ಎರಡು ಆತ್ಮಗಳಿವೆ. ಎರಡೂ ಆತ್ಮಗಳ ಸ್ವಧರ್ಮವು ಶಾಂತಿ. ಬಾಬನ ಸ್ವಧರ್ಮವೂ ಶಾಂತಿ. ಮಕ್ಕಳು ಅಲ್ಲಿ ಶಾಂತಿಯಲ್ಲಿ ವಾಸಿಸುತ್ತಾರೆ. ಅದನ್ನು ಹೇಳುತ್ತಾರೆ ಶಾಂತಿಧಾಮ ಎಂದು. ಬಾಬಾ ಕೂಡ ಅಲ್ಲಿ ವಾಸಿಸುತ್ತಾರೆ. ಬಾಬಾ ಎಂದಿಗೂ ಸದಾ ಪವಿತ್ರರೇ. ಉಳಿದ ಎಲ್ಲ ಮಾನವರು ಪುನರ್ಜನ್ಮ ಪಡೆದು ಅಪವಿತ್ರರಾಗುತ್ತಾರೆ. ಬಾಬಾ ಮಕ್ಕಳಿಗೆ ಹೇಳುತ್ತಾರೆ, ನಿಮ್ಮನ್ನು ಆತ್ಮನೆಂದು ಅರ್ಥ ಮಾಡಿಕೊಳ್ಳಿರಿ. ಆತ್ಮನಿಗೆ ತಿಳಿದಿದೆ ಪರಮಪಿತ ಪರಮಾತ್ಮ ಜ್ಞಾನ ಸಾಗರ, ಶಾಂತಿಯ ಸಾಗರ. ಅವರ ಮಹಿಮೆ ಇದೆ. ಅವರು ಎಲ್ಲರ ಬಾಬಾ ಮತ್ತು ಎಲ್ಲರ ಸದ್ಗತಿದಾತರೂ ಆಗಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಬಾಬನ ಆಸ್ತಿಯ ಮೇಲೆ ಹಕ್ಕು ಇದೆ. ಬಾಬರಿಂದ ಆಸ್ತಿ ಎಂದರೆ ಏನು ಸಿಗುತ್ತದೆ? ಮಕ್ಕಳಿಗೆ ಗೊತ್ತಿದೆ, ಬಾಬಾ ಸ್ವರ್ಗದ ರಚಯಿತ. ಅಷ್ಟೇ ಅಲ್ಲ, ಅವಶ್ಯವಾಗಿ ಸ್ವರ್ಗದ ಆಸ್ತಿಯನ್ನೇ ಕೊಡುತ್ತಾರೆ. ಮತ್ತು ರಾವಣ ಕೂಡ ನರಕವಾಸಿಗಳಿಗೆ ಆಸ್ತಿ ಕೊಡುತ್ತಾನೆ. ಈಗ ಸರ್ವರು ನರಕವಾಸಿಗಳಾಗಿದ್ದಾರೆ. ಅಂದರೆ ರಾವಣನ ಆಸ್ತಿ ಸಿಕ್ಕಿದೆ. ನರಕವೂ ಇದೆ ಮತ್ತು ಸ್ವರ್ಗವೂ ಇದೆ. ಇದು ಯಾರು ಕೇಳುತ್ತಾರೆ? ಆತ್ಮನೇ. ಅಜ್ಞಾನ ಕಾಲದಲ್ಲೂ ಎಲ್ಲವನ್ನು ಆತ್ಮನೇ ಮಾಡುತ್ತದೆ. ಆದರೆ ದೇಹಾಭಿಮಾನದಿಂದಲೇ ಮನುಷ್ಯರು ದೇಹವೇ ಮಾಡುತ್ತದೆಂದು ಭಾವಿಸುತ್ತಾರೆ. ಆದರೆ ನಾವು ಆತ್ಮನೆಂದು ಮರೆಯುತ್ತಾರೆ. ನಮ್ಮ ಸ್ವಧರ್ಮವೇ ಶಾಂತಿ. ಶಾಸ್ತ್ರಜ್ಞರು ಪಂಡಿತರೂ ಸಹ ಈ ಅಂಶವನ್ನು ತಿಳಿಯುವುದಿಲ್ಲ. ಇದನ್ನು ತಿಳಿಯಬೇಕು. ಸತ್ಯಖಂಡವೇ ನಂತರ ಅಸತ್ಯ ಖಂಡವಾಗುತ್ತದೆ. ಭಾರತವು ಸತ್ಯಖಂಡ ಸ್ವರ್ಗವಾಗಿತ್ತು. ನಂತರ ರಾವಣನ ರಾಜ್ಯವೆಂದು ಅಸತ್ಯ ಖಂಡವಾಯಿತು. ಇದು ಸಹ ಸಾಮಾನ್ಯ ಸಂಗತಿ. ಮಾನವರು ಇದನ್ನು ಏಕೆ ತಿಳಿದುಕೊಳ್ಳುವುದಿಲ್ಲ?
ಏಕೆಂದರೆ ಆತ್ಮನು ತಮೋಪ್ರಧಾನವಾಯಿತು, ಅಂದರೆ ಕಲ್ಲು ಬುದ್ಧಿಯ ಸ್ಥಿತಿ ಸೇರಿತು. ಕಲ್ಲು ಬುದ್ಧಿ ಹೇಗೆ ಬಂದಿತು? ನರಕದಲ್ಲಿ ಮುಳುಗಿ ಪೆಟ್ಟು ತಿಂದು ಮತ್ತೆ ನಿಂದನೆ ಮಾಡಿದ್ದಾರೆ. ಯಾರು ಭಾರತ ದೇಶವನ್ನು ಸ್ವರ್ಗ ಮಾಡಿದ್ದರೋ, ಪೂಜ್ಯರನ್ನಾಗಿ ಮಾಡಿದ್ದಾರೆ, ಅವರೇ ಪೂಜಾರಿಗಳೂ ಆಗಿದ್ದಾರೆ, ನಿಂದನೆ ಮಾಡುವವರೂ ಆಗಿದ್ದಾರೆ. ದೋಷ ಯಾರದಾದರೂ ಇದೆ ಅಂದರೆ ಯಾರದೂ ಇಲ್ಲ. ಬಾಬಾ ಮಕ್ಕಳಿಗೆ ಈ ಡ್ರಾಮಾ ಹೇಗೆ ರಚಿಸಲಾಗಿದೆ ಎಂಬುದನ್ನು ವಿವರಿಸುತ್ತಾರೆ. ಪೂಜ್ಯರಿಂದ ಪೂಜಾರಿಗಳು ಹೇಗೆ ಆಗುತ್ತಾರೆ? ಬಾಬಾ ತಿಳಿಸುತ್ತಾರೆ, ಈಗಿನಿಂದ ಐದು ಸಾವಿರ ವರ್ಷಗಳ ಹಿಂದೆ ಭಾರತದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಇದು ನಿನ್ನೆಯ ಮಾತು. ಆದರೆ ಮಾನವರು ಸಂಪೂರ್ಣವಾಗಿ ಮರೆತಿದ್ದಾರೆ. ಈ ಶಾಸ್ತ್ರಗಳು ಎಲ್ಲವೂ ಭಕ್ತಿ ಮಾರ್ಗಕ್ಕಾಗಿ ರಚಿಸಲ್ಪಟ್ಟಿವೆ. ಶಾಸ್ತ್ರಗಳು ಇರುವುದು ಭಕ್ತಿ ಮಾರ್ಗಕ್ಕಾಗಿ, ಜ್ಞಾನ ಮಾರ್ಗಕ್ಕಾಗಿ ಅಲ್ಲ. ಜ್ಞಾನ ಮಾರ್ಗದ ಶಾಸ್ತ್ರವೇ ಇಲ್ಲ. ಬಾಬಾ ಕಲ್ಪಕಲ್ಪಕ್ಕೂ ಬಂದು ಮಕ್ಕಳಿಗೆ ಜ್ಞಾನವನ್ನು ಕೊಡುವುದು ದೇವತಾ ಪದವಿಗಾಗಿ. ಅವರದ್ದು ಶಾಸ್ತ್ರವೆಂದರೆ ಅದು ನಿರ್ಮಾಣವಾಗುವುದಿಲ್ಲ. ಬಾಬಾ ಶಿಕ್ಷಣವನ್ನು ಕೊಡುತ್ತಾರೆ, ಆದರೆ ಮತ್ತೆ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಸತ್ಯಯುಗದಲ್ಲಿ ಶಾಸ್ತ್ರಗಳೇ ಇರುವುದಿಲ್ಲ. ಆದುದರಿಂದ ಅದು ಜ್ಞಾನ ಮಾರ್ಗದ ಪ್ರಾಲಬ್ಧ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಬೇಹದ್ದಿನ ಬಾಬನಿಂದ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಅದು ಅರ್ಧ ಕಲ್ಪಕ್ಕೋಸ್ಕರ. ನಂತರ ರಾವಣನ ಆಸ್ತಿ ಮತ್ತೆ ಅರ್ಧ ಕಲ್ಪಕ್ಕೋಸ್ಕರ ಸಿಗುತ್ತದೆ. ಸನ್ಯಾಸಿಗಳು ಇದನ್ನು ಖಗವಿಷ್ಟ ಸಮಾನ ಸುಖ ಎಂದು ಹೇಳುತ್ತಾರೆ. ಇದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಅಂದರೆ ಯಾವುದೇ ಸುಖವಿಲ್ಲ. ಇದರ ಹೆಸರೇ ದುಃಖಧಾಮ ಆಗಿದೆ. ಕಲಿಯುಗಕ್ಕಿಂತ ಮೊದಲು ದ್ವಾಪರ ಯುಗ ಇದೆ. ಇದನ್ನು ಸೆಮಿ ದುಃಖಧಾಮ ಎಂದು ಹೇಳಲಾಗುತ್ತದೆ. ಆತ್ಮವೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತದೆ. ಜನ್ಮ ಪಡೆದುಕೊಳ್ಳುತ್ತಾ ಕೆಳಗೆ ಇಳಿಯುತ್ತದೆ. ಬಾಬಾ ನಮ್ಮನ್ನು ಮೇಲಕ್ಕೆ ಏರಿಸುತ್ತಿದ್ದಾರೆ, ಏಕೆಂದರೆ ಚಕ್ರ ಅವಶ್ಯವಾಗಿ ತಿರುಗುತ್ತದೆ. ಮೊದಲು ಹೊಸ ಜಗತ್ತು ಇತ್ತು. ಆದಿ ಸನಾತನ ದೇವಿ ದೇವತೆಗಳ ರಾಜ್ಯ ಇತ್ತು. ದುಃಖದ ಹೆಸರು ಚಿಹ್ನೆ ಇರಲಿಲ್ಲ. ಆದ್ದರಿಂದ ಹಸು ಮತ್ತು ಹುಲಿ ಒಟ್ಟಿಗೆ ನೀರು ಕುಡಿಯುವುದನ್ನು ತೋರಿಸುತ್ತಾರೆ. ಅಲ್ಲಿ ಹಿಂಸೆಯ ಮಾತಿಲ್ಲ.
ಅಹಿಂಸಾ ಪರಮೋ ದೇವಿ ದೇವತಾ ಧರ್ಮ ಎಂದು ಹೇಳಲಾಗುತ್ತದೆ. ಇಲ್ಲಿ ಹಿಂಸೆ ಇದೆ. ಮೊಟ್ಟ ಮೊದಲು ಹಿಂಸೆ ಕಾಮಕಟಾರಿ ನಡೆಸುವುದಾಗಿದೆ. ಸತ್ಯಯುಗದಲ್ಲಿ ವಿಕಾರ ಇರುವುದಿಲ್ಲ. ಆದ್ದರಿಂದ ದೇವತೆಗಳಿಗೆ ಮಹಿಮೆಯನ್ನು ಗಾಯನ ಮಾಡುತ್ತಾರೆ. ತಾವು ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರು ಎಂದು. ಆ ಜಗತ್ತಿಗೆ ಸಂಪೂರ್ಣ ನಿರ್ವಿಕಾರಿ ಪ್ರಪಂಚ ಎಂದು ಹೇಳಲಾಗುತ್ತದೆ. ಪವಿತ್ರರು ಎಂದು ಹೊಸ ಜಗತ್ತಿಗೆ, ಅಪವಿತ್ರ ಎಂದು ಹಳೆಯ ಜಗತ್ತಿಗೆ ಹೇಳಲಾಗುತ್ತದೆ. ಇದು ಕಲಿಯುಗ, ಕಬ್ಬಿಣ ಯುಗದ ಪ್ರಪಂಚ. ಇದಕ್ಕೆ ಯಾರೂ ಬಂಗಾರದ ಯುಗ ಎಂದು ಹೇಳುವುದಿಲ್ಲ. ಕಬ್ಬಿಣದ ಯುಗ ಹಳೆಯ ಬುದ್ಧಿಯ ವಿಕಾರಿ ಪ್ರಪಂಚ. ನಾಟಕ ಈ ರೀತಿ ಮಾಡಲ್ಪಟ್ಟಿದೆ. ವಿಕಾರಿಗಳಿಂದ ನಿರ್ವಿಕಾರಿಗಳು, ನಿರ್ವಿಕಾರಿಗಳಿಂದ ವಿಕಾರಿಗಳು ಆಗುತ್ತೇವೆ. ಇದು ಸಹ ನಾಟಕ ಮಾಡಲ್ಪಟ್ಟಿದೆ. ಸತ್ಯಯುಗ ಶಿವಾಲಯ, ಅಲ್ಲಿ ಎಲ್ಲರೂ ಪಾವನರೇ ಆಗಿರುತ್ತಾರೆ. ಅವರ ಚಿತ್ರಗಳು ಸಹ ಮಾಡಲ್ಪಟ್ಟಿದೆ. ಶಿವಾಲಯ ಮಾಡುವಂತಹ ಶಿವತಂದೆಯ ಚಿತ್ರವೂ ಸಹ ಇದೆ. ಭಕ್ತಿ ಮಾರ್ಗದಲ್ಲಿ ಭಗವಂತನಿಗೆ ಅನೇಕ ಹೆಸರುಗಳನ್ನು ಕೊಟ್ಟಿದ್ದಾರೆ. ವಾಸ್ತವದಲ್ಲಿ ತಂದೆಯ ಹೆಸರು ಒಂದೇ. ಬಾಬನಿಗೆ ತನ್ನದೇ ಆದಂತಹ ಶರೀರ ಇಲ್ಲ. ಸ್ವಯಂ ತಂದೆ ಹೇಳುತ್ತಾರೆ, ನನ್ನ ಪರಿಚಯವನ್ನು ಕೊಡಲು ಹಾಗೂ ನನ್ನ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸಲು ನಾನೇ ಬರಬೇಕಾಗುತ್ತದೆ. ನಾನೇ ಬಂದು ನಿಮ್ಮ ಸೇವೆ ಮಾಡುತ್ತೇನೆ. ನೀವು ನನ್ನನ್ನು ಕರೆಯುತ್ತಾ ಬಂದಿದ್ದೀರಿ. ಹೇ ಪತಿತ ಪಾವನ ತಂದೆಯೇ, ನೀನು ಬಾ. ಸತ್ಯಯುಗದಲ್ಲಿ ಯಾರೂ ಕರೆಯುವುದಿಲ್ಲ. ಈ ಸಮಯದಲ್ಲಿ ಬಹಳ ಕರೆಯುತ್ತಾರೆ. ಏಕೆಂದರೆ ವಿನಾಶ ಎದುರಿಗೆ ನಿಂತಿದೆ. ಭಾರತವಾಸಿಗಳಿಗೆ ಗೊತ್ತಿದೆ, ಇದು ಅದೇ ಮಹಾಭಾರತದ ಯುದ್ಧ. ಮತ್ತೆ ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆಯಾಗುತ್ತಿದೆ. ತಂದೆ ಹೇಳುತ್ತಾರೆ, ನಾನು ರಾಜರುಗಳಿಗೂ ರಾಜರನ್ನಾಗಿ ಮಾಡಲು ಬಂದಿದ್ದೇನೆ. ಹಿಂದಿನ ಕಾಲದಲ್ಲಿ ಮಹಾರಾಜ ಚಕ್ರವರ್ತಿಗಳು ಯಾರೂ ಇಲ್ಲ. ಈಗ ಪ್ರಜೆಗಳ ಮೇಲೆ ಪ್ರಜೆಗಳು ಮಾಡುವ ರಾಜ್ಯ ಆಗಿದೆ. ಇದು ನ್ಯಾಯ ಇಲ್ಲದ, ಧರ್ಮ ಇಲ್ಲದ ವಿಕಾರಿ ರಾಜ್ಯವಾಗಿದೆ. ಮಕ್ಕಳಿಗೆ ಗೊತ್ತಿದೆ, ನಾವು ಭಾರತವಾಸಿಗಳು ನಿರ್ವಿಕಾರಿಗಳು ಆಗಿದ್ದೆವು. ವಜ್ರ ಮುತ್ತುಗಳ ಮಹಲಿನಲ್ಲಿ ಇದ್ದೆವು.
ಹೊಸ ಜಗತ್ತು ಇತ್ತು. ಹೊಸದೇ ಮತ್ತೆ ಹಳೆಯದಾಗುತ್ತದೆ. ಪ್ರತಿಯೊಂದು ವಸ್ತು ಹಳೆಯದಾಗುತ್ತದೆ. ಹೇಗೆ ಮನೆ ಕಟ್ಟಿಸುತ್ತಾರೆ, ಕ್ರಮೇಣವಾಗಿ ಮನೆಯ ಆಯುಷ್ಯು ಕಡಿಮೆ ಆಗುತ್ತಾ ಹೋಗುತ್ತದೆ. ಆಗ ಹೊಸದಿದ್ದದ್ದು ಹಳೆಯದು. ಕೆಲವು ದಿನಗಳ ನಂತರ ಅರ್ಧ ಹಳೆಯದಾಗಿದೆ ಎಂದು ಹೇಳುತ್ತಾರೆ. ಇದು ಮಧ್ಯಮ ಸ್ಥಿತಿಯಲ್ಲಿ ಇದೆ ಎಂದು ಹೇಳುತ್ತಾರೆ. ಪ್ರತಿಯೊಂದು ವಸ್ತು ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತದೆ. ಇಡೀ ಜಗತ್ತೇ ಈ ರೀತಿ ಸತೋ ರಜೋ ತಮೋ ಪ್ರಧಾನ ಸ್ಥಿತಿಯಲ್ಲಿ ಬಂದಿದೆ. ಇಡೀ ಜಗತ್ತೇ ಈ ರೀತಿ ಸತೋ ರಜೋ ತಮೋ ಪ್ರಧಾನ ಸ್ಥಿತಿಯಲ್ಲಿ ಬಂದಿದೆ. ಭಗವಾನುವಾಚ ಇದೆಯಲ್ಲವೇ? ಭಗವಂತ ಅಂದರೆ ಭಗವಂತನೇ. ಭಗವಂತ ಎಂದು ಯಾರಿಗೆ ಹೇಳಲಾಗುತ್ತದೆ? ಇದು ಸಹ ಕಲ್ಲು ಬುದ್ಧಿಯವರಿಗೆ ಗೊತ್ತಿಲ್ಲ. ರಾಜ ರಾಣಿಯರು ಇಲ್ಲಿ ಯಾರೂ ಇಲ್ಲ. ಇಲ್ಲಿ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್ ಮತ್ತು ಅನೇಕ ಮಿನಿಸ್ಟರ್ಸ್ಗಳು ಇದ್ದಾರೆ. ಸತ್ಯಯುಗದಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ ಇರುತ್ತಾರೆ. ಅವರ ವ್ಯತ್ಯಾಸವನ್ನು ತಂದೆಯೇ ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ಯಾರು ಮಾಲೀಕರು ಇರುತ್ತಾರೆ ಅವರಿಗೆ ಮಿನಿಸ್ಟರ್ಸ್ಗಳ ಅಂದರೆ ಮಂತ್ರಿಗಳ ಸಲಹೆ ಇರುವುದಿಲ್ಲ, ಅವರ ಅವಶ್ಯಕತೆಯೂ ಇರುವುದಿಲ್ಲ. ಈ ಸಮಯದಲ್ಲಿ ಶಿವಬಾಬನಿಂದ ಶಕ್ತಿಯನ್ನು ಪಡೆದುಕೊಂಡು ಆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಸಮಯದಲ್ಲಿ ತಂದೆಯಿಂದ ಶ್ರೇಷ್ಠ ಸಲಹೆ ಸಿಗುತ್ತದೆ. ಇದರಿಂದಲೇ ನಾವು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ. ನಂತರ ಯಾರಿಂದಲೂ ಸಲಹೆ ತೆಗೆದುಕೊಳ್ಳಬೇಕಾಗಿಲ್ಲ. ಅಲ್ಲಿ ಮಂತ್ರಿಗಳು ಇರುವುದಿಲ್ಲ. ಯಾವಾಗ ವಾಮಮಾರ್ಗಕ್ಕೆ ಹೋಗುತ್ತಾರೆ ಅಂದರೆ ಕೆಳಗೆ ಬೀಳುತ್ತಾರೆ, ಆಗ ಮಂತ್ರಿಗಳ ಅವಶ್ಯಕತೆ ಬೀಳುತ್ತದೆ. ಬುದ್ಧಿ ನಷ್ಟವಾಗಿರುತ್ತದೆ. ಮೂಲ ಮಾತು ವಿಕಾರದ್ದಾಗಿದೆ. ದೇಹಾಭಿಮಾನದಿಂದಲೇ ವಿಕಾರ ಬರುತ್ತದೆ. ಅದರಲ್ಲಿಯೂ ನಂಬರ್ ಒನ್ ಕಾಮವಿಕಾರವಾಗಿದೆ. ತಂದೆ ಹೇಳುತ್ತಾರೆ, ಇದು ಕಾಮ ಮಹಾಶತ್ರುವಾಗಿದೆ. ಈ ಕಾಮವಿಕಾರದ ಮೇಲೆ ಜಯ ಪಡೆದುಕೊಳ್ಳಬೇಕು. ತಂದೆ ಬಹಳ ಸಾರಿ ತಿಳಿಸಿದ್ದಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿರಿ. ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರಗಳು ಆತ್ಮದಲ್ಲಿ ಇರುತ್ತದೆ. ಇಲ್ಲಿ ಕರ್ಮವನ್ನು ಅನುಭವಿಸಬೇಕಾಗುತ್ತದೆ. ಸತ್ಯಯುಗದಲ್ಲಿ ಅಲ್ಲ, ಅದು ಸುಖಧಾಮ. ತಂದೆ ಬಂದು ನಾವು ಮಕ್ಕಳಿಗೆ ಶಾಂತಿಧಾಮ ಸುಖಧಾಮದ ವಾಸಿಗಳನ್ನಾಗಿ ಮಾಡುತ್ತಾರೆ.
ತಂದೆ ನಾವು ಡೈರೆಕ್ಟ್ ಆತ್ಮಗಳೊಂದಿಗೆ ಮಾತನಾಡುತ್ತಾರೆ. ನಿಶ್ಚಯ ಬುದ್ಧಿಯವರಾಗಿ ಕುಳಿತುಕೊಳ್ಳಿರಿ ಎಂದು ಎಲ್ಲರಿಗೂ ಹೇಳುತ್ತಾರೆ. ದೇಹಾಭಿಮಾನವನ್ನು ಬಿಡಬೇಕು. ಈ ದೇಹ ವಿನಾಶಿಯಾಗಿದೆ, ಆತ್ಮ ಅವಿನಾಶಿಯಾಗಿದೆ. ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿರಿ. ಈ ಜ್ಞಾನ ಬೇರೆ ಯಾರಲ್ಲೂ ಇಲ್ಲ. ಜ್ಞಾನದ ಬಗ್ಗೆ ಗೊತ್ತಿಲ್ಲದೇ ಇರುವ ಕಾರಣದಿಂದ ಭಕ್ತಿಯನ್ನೇ ಜ್ಞಾನ ಎಂದು ತಿಳಿದುಕೊಂಡಿದ್ದಾರೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಭಕ್ತಿಯೇ ಬೇರೆ ಇದೆ. ಜ್ಞಾನದಿಂದ ಸದ್ಗತಿಯಾಗುತ್ತದೆ. ಅಂದರೆ ಅರ್ಥ, ಅಂಧಶ್ರದ್ಧೆಯ ಭಕ್ತಿಯಿಂದ ನಿಯಮಾನುಸಾರವಾಗಿ ದುರ್ಗತಿಯಾಗುತ್ತದೆ. ಏಕೆಂದರೆ ಇದು ರಾವಣನ ರಾಜ್ಯವಾಗಿದೆ. ಈ ಮಾತುಗಳ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಭಕ್ತಿಯ ಸುಖ ಅಲ್ಪಕಾಲಕ್ಕೋಸ್ಕರ ಇದೆ. ಏಕೆಂದರೆ ಪಾಪಾತ್ಮರಾಗುತ್ತಾರೆ. ಅರ್ಧಕಲ್ಪ ವಿಕಾರಕ್ಕೆ ಹೋಗುತ್ತಾರೆ. ಬೇಹದ್ದಿನ ತಂದೆಯಿಂದ ಯಾವ ಆಸ್ತಿ ಸಿಕ್ಕಿತ್ತು ಅದು ಮುಗಿದು ಹೋಯಿತು. ಈಗ ಮತ್ತೆ ತಂದೆ ಆಸ್ತಿ ಕೊಡಲು ಬಂದಿದ್ದಾರೆ. ಅದರಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಸಿಗುತ್ತದೆ. ನಾವು ಮಕ್ಕಳಿಗೆ ಗೊತ್ತಿದೆ, ಇದು ಹಳೆಯ ಜಗತ್ತು ಸ್ಮಶಾನ ಆಗಲಿದೆ. ಈಗ ಈ ಸ್ಮಶಾನದಿಂದ ನಮ್ಮ ಮನಸ್ಸನ್ನು ತೆಗೆದುಹಾಕಿ ಸ್ವರ್ಗದ ಕಡೆಗೆ, ಹೊಸ ಜಗತ್ತಿನ ಕಡೆಗೆ ನಮ್ಮ ಮನಸ್ಸನ್ನು ಜೋಡಿಸಬೇಕು. ಹೇಗೆ ಲೌಕಿಕ ತಂದೆ ಮನೆ ಕಟ್ಟಿಸುತ್ತಿದ್ದಾರೆ ಅಂದಾಗ ಮಕ್ಕಳ ಬುದ್ಧಿಯ ಯೋಗ ಹಳೆಯ ಮನೆಯಿಂದ ತೆಗೆದುಹಾಕಿ ಹೊಸ ಮನೆಯ ಜೊತೆಗೆ ಜೋಡಣೆಯಾಗುತ್ತದೆ. ಆಫೀಸಿನಲ್ಲಿ ಕುಳಿತಿದ್ದರೂ ಸಹ ಬುದ್ಧಿಯ ಯೋಗ ಹೊಸ ಮನೆಯ ಕಡೆಗೆ ಹೋಗುತ್ತದೆ. ಅದು ಹದ್ದಿನ ಮಾತು. ಬೇಹದ್ದಿನ ತಂದೆ ಹೊಸ ಜಗತ್ತು ಸ್ವರ್ಗವನ್ನು ರಚನೆ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಈಗ ಹಳೆಯ ಜಗತ್ತಿನ ಸಂಬಂಧವನ್ನು ತೆಗೆದುಹಾಕಿ ಒಬ್ಬ ತಂದೆಯೊಂದಿಗೆ ನಿಮ್ಮ ಬುದ್ಧಿಯೋಗವನ್ನು ಜೋಡಿಸಿರಿ. ನಿಮಗೋಸ್ಕರ ಹೊಸ ಜಗತ್ತು ಸ್ವರ್ಗ ಸ್ಥಾಪನೆ ಮಾಡಲು ಬಂದಿದ್ದೇನೆ. ಈಗ ಹಳೆಯ ಜಗತ್ತು ಸಮಾಪ್ತಿಯಾಗಲಿದೆ. ಸಂಪೂರ್ಣ ಹಳೆಯ ಜಗತ್ತು ಈ ರುದ್ರ ಜ್ಞಾನ ಯಜ್ಞದಲ್ಲಿ ಸ್ವಾಹ ಆಗಲಿದೆ. ಈ ಹಳೆಯ ವೃಕ್ಷ ಜರ್ಜರೀಭೂತ ತಮೋಪ್ರಧಾನ ಸ್ಥಿತಿ ಆಗಿದೆ. ಈಗ ಮತ್ತೆ ಹೊಸದು ಆಗಬೇಕು. ತಂದೆ ತಿಳಿಸುತ್ತಾರೆ, ಇದು ಹೊಸ ಮಾತಾಗಿದೆ. ಹೇಗೆ ಮನುಷ್ಯರು ಕಾಯಿಲೆಯಲ್ಲಿ ಭರವಸೆಯನ್ನು ಕಳೆದುಕೊಳ್ಳುತ್ತಾರೆ, ಉಳಿಯುವುದೇ ಕಷ್ಟ ಎಂದು ತಿಳಿದುಕೊಳ್ಳುತ್ತಾರೆ. ಅದೇ ರೀತಿ ಈ ಜಗತ್ತೂ ಸಹ ಆಗಿದೆ.
ಸ್ಮಶಾನ ಆಗಿದೆ. ಅಂದ ಮೇಲೆ ಇದನ್ನು ಯಾಕೆ ನೆನಪು ಮಾಡಬೇಕು? ಇದು ಬೇಹದ್ದಿನ ಸನ್ಯಾಸ, ಅವರದು ಹಠಯೋಗಿಗಳ ಸನ್ಯಾಸ. ಅವರು ಕೇವಲ ಮನೆ ಮಠ ಬಿಟ್ಟು ಹೋಗುತ್ತಾರೆ. ಈ ಜ್ಞಾನ ಹಠಯೋಗಿ ಸನ್ಯಾಸಿಗಳ ಹತ್ತಿರ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಮಾತೆಯರು ಹೋಗಿ ಆ ಹಠಯೋಗಿಗಳನ್ನು ಗುರುಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಅವರ ಪಾದವನ್ನು ತೊಳೆದು ಆ ನೀರನ್ನು ಕುಡಿಯುತ್ತಾರೆ. ಈಗ ಸದ್ಗುರು ಮತ್ತು ಆ ಗುರುಗಳಲ್ಲಿ ಎಷ್ಟೊಂದು ವ್ಯತ್ಯಾಸವಿದೆ. ಸದ್ಗುರು ತನಗೆ ಯಾವುದೇ ಪೂಜೆ ಇತ್ಯಾದಿಗಳನ್ನು ಮಾಡಿಸಿಕೊಳ್ಳುವುದೇ ಇಲ್ಲ, ತಮ್ಮ ಕಾಲಿಗೆ ಬೀಳಿಸಿಕೊಳ್ಳುವುದಿಲ್ಲ. ಸ್ವಯಂ ತಂದೆಯೇ ಹೇಳುತ್ತಾರೆ, ನಾನು ನಿಮ್ಮ ಆಜ್ಞಾಕಾರಿ ಸೇವಕ ಆಗಿದ್ದೇನೆ ಎಂದು. ನಾನು ಮಕ್ಕಳ ಸೇವೆಗೆ ಬಂದಿದ್ದೇನೆ, ನೀವು ನನ್ನನ್ನು ಕರೆಯುತ್ತಾ ಬಂದಿದ್ದೀರಿ. ಹೇ ತಂದೆಯೇ, ನಾವು ಪತಿತರಾಗಿದ್ದೇವೆ, ನೀನು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡು ಎಂದು ನೀವೇ ನಿಮಂತ್ರಣ ಕೊಡುತ್ತಾ ಬಂದಿದ್ದೀರಿ. ಹೇ ಬಾಬಾ, ನೀವು ಬನ್ನಿರಿ, ನಾವು ಪತಿತರು ದುಃಖಿಗಳು ಆಗಿದ್ದೇವೆ, ತಾವು ಪತಿತ ಜಗತ್ತು ಮತ್ತು ಪತಿತ ಶರೀರದಲ್ಲಿ ಬನ್ನಿರಿ. ಹೇಗೆ ನನಗೆ ನಿಮಂತ್ರಣ ಕೊಟ್ಟಿದ್ದೀರಿ ನೋಡಿರಿ. ಪತಿತರನ್ನಾಗಿ ಮಾಡುವಂತಹ ರಾವಣನು ಎದುರಿಗೆ ಇದ್ದಾನೆ, ಅವನನ್ನು ಸುಡುತ್ತಾ ಬರುತ್ತಾರೆ. ಇವನು ಬಹಳ ಕಠೋರವಾದ ಶತ್ರು. ಯಾವಾಗಿನಿಂದ ಈ ರಾವಣನ ರಾಜ್ಯ ಬಂದಿದೆ ಅಂದಿನಿಂದ ನಿಮಗೆ ಆದಿ ಮಧ್ಯ ಅಂತ್ಯ ದುಃಖ ಸಿಗುತ್ತಿದೆ. ವಿಷಸಾಗರದಲ್ಲಿ ಮುಳುಗಿ ಪೆಟ್ಟು ತಿನ್ನುತ್ತಾ ಬಂದಿದ್ದೀರಿ. ವಿಷ ಸಿಕ್ಕರೆ ಅಮೃತವೇ ಸಿಕ್ಕಂತೆ ಎನ್ನುತ್ತಾರೆ. ಈಗ ತಂದೆ ಹೇಳುತ್ತಾರೆ, ವಿಷವನ್ನು ಬಿಟ್ಟು ಜ್ಞಾನಾಮೃತವನ್ನು ಕುಡಿಯಿರಿ. ಅರ್ಧಕಲ್ಪ ರಾವಣನ ರಾಜ್ಯದಲ್ಲಿ ನೀವು ವಿಷವನ್ನು ಕುಡಿದಿದ್ದೀರಿ. ಆ ವಿಷವನ್ನು ಕುಡಿಯುತ್ತಾ ಎಷ್ಟೊಂದು ದುಃಖಿಗಳಾಗಿದ್ದೀರಿ. ಇಷ್ಟೊಂದು ಮತದವರು ಆಗುತ್ತಾರೆ ಎಂದರೆ ತಂದೆಗೆ ನಿಂದನೆ ಮಾಡಲು ಪ್ರಾರಂಭ ಮಾಡುತ್ತಾರೆ. ಇಷ್ಟೊಂದು ನಿಂದನೆ ಮಾಡುತ್ತಾರೆ ಎಂದರೆ ಅದ್ಭುತವಾಗಿ ನಿಂದನೆ ಮಾಡುತ್ತಾರೆ. ಯಾರು ನಮ್ಮನ್ನು ಪಾವನ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಅವರಿಗೇನೆ ಎಲ್ಲರಿಗಿಂತ ಜಾಸ್ತಿ ನಿಂದನೆ ಮಾಡುತ್ತಾರೆ. ಮನುಷ್ಯರಿಗೆ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಜನ್ಮ ಪಡೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಆದರೆ ಪರಮಾತ್ಮನನ್ನು ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲದರಲ್ಲಿಯೂ ಸೇರಿಸಿದ್ದಾರೆ. ತಮಗಿಂತಲೂ ಜಾಸ್ತಿ ಪರಮಾತ್ಮನಿಗೆ ದುರ್ಗತಿ ಮಾಡಿದ್ದಾರೆ. ಇದು ಸಹ ನಾಟಕ ಆಗಿದೆ. ಬಾಬಾ ಇದನ್ನು ತಮಾಷೆಯಲ್ಲಿ ತಿಳಿಸುತ್ತಾರೆ.
ನಿಮ್ಮ ದುರ್ಗತಿ ಈ ಮಾತಿನಿಂದಲೇ ಆಗಿದೆ. ನೀವು ಪರಮಾತ್ಮನನ್ನು ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲದರಲ್ಲಿಯೂ ಸೇರಿಸಿದ್ದೀರಿ. ಮತ್ತೆ ಹೇಳುತ್ತಾರೆ, ಮೀನಿನ ಅವತಾರ ಮೊಸಳೆಯ ಅವತಾರದಲ್ಲಿ ಬರುತ್ತಾರೆ ಎಂದು. ಅಂದರೆ ಪರಮಾತ್ಮ ಪ್ರಾಣಿಗಳ ಅವತಾರವನ್ನು ತೆಗೆದುಕೊಳ್ಳುತ್ತಾರೆ. ಅಂದರೆ ನಾವೂ ಸಹ ಮೀನು ಮೊಸಳೆಯ ಮಕ್ಕಳು ಆಗಿದ್ದೇವೆ ಅಲ್ಲವೇ? ಎಷ್ಟೊಂದು ನಿಂದನೆ ಮಾಡಿದ್ದಾರೆ. ತಂದೆಗೆ ನಿಂದನೆ ಮಾಡುತ್ತಾರೆ, ಅದೂ ಸಹ ಗುಪ್ತ ರೀತಿಯಿಂದ. ಅದಕ್ಕೆ ತಂದೆ ಹೇಳುತ್ತಾರೆ, ಯಾವಾಗ ಯಾವಾಗ ಭಾರತದಲ್ಲಿ ಈ ಸ್ಥಿತಿಯಾಗುತ್ತದೆ, ಅಂದರೆ ದುರ್ಗತಿಯ ಸ್ಥಿತಿಯಾಗುತ್ತದೆ, ಆಗ ನಾನು ಬರುತ್ತೇನೆ. ಆ ಜನರಿಗೆ ಆದರೂ ಸಹ ಸ್ವಲ್ಪ ತಿಳುವಳಿಕೆ ಇದೆ. ಅವರು ಹೇಳುತ್ತಾರೆ, ಓ ಗಾಡ್ ಫಾದರ್, ನಮ್ಮನ್ನು ಬಿಡುಗಡೆ ಮಾಡು ಬಾ, ಬಿಡುಗಡೆ ಮಾಡಿ ಮಾರ್ಗದರ್ಶಕನಾಗಿ ಕರೆದುಕೊಂಡು ಹೋಗು ಎಂದು ನೇರ ಮಾತನ್ನು ಹೇಳುತ್ತಾರೆ. ಭಾರತವಾಸಿಗಳು ಭಗವಂತನನ್ನು ಮಣ್ಣಲ್ಲಿ ಸೇರಿಸಿದ್ದಾರೆ. ಭಕ್ತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೂಢಮತಿಗಳು ಆಗಿದ್ದಾರೆ. ಭಗವಂತನಿಗೇನೆ ನಿಂದನೆ ಮಾಡುತ್ತಾರೆ. ಅವರಿಗೆ ಬೇರೆ ಯಾವ ಕೆಲಸವೂ ಇಲ್ಲ. ಯಾವಾಗ ವಿಕಾರಿಗಳಾಗುತ್ತಾರೆ ಆಗ ತಂದೆಗೆ ನಿಂದನೆ ಮಾಡುತ್ತಾರೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಅಂಧಶ್ರದ್ಧೆಯುಳ್ಳ ಭಕ್ತಿ ಮಾರ್ಗವೇ ದುರ್ಗತಿಯ ಮಾರ್ಗ ಆಗಿದೆ. ಏಣಿ ಕೆಳಗಿಳಿಯುತ್ತಾ ತಮೋಪ್ರಧಾನರಾಗುತ್ತಾರೆ. ಒಳ್ಳೆಯ ಅಥವಾ ಕೆಟ್ಟ ಲಕ್ಷಣಗಳು ಆತ್ಮದಲ್ಲಿಯೇ ಇರುತ್ತದೆ. ಆತ್ಮ ಹೇಳುತ್ತದೆ, ನಾನು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೇನೆ. ಆತ್ಮನೇ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ಪಡೆದುಕೊಳ್ಳುತ್ತದೆ. ಇದು ಸಹ ಈಗ ತಂದೆ ತಿಳಿಸುತ್ತಿದ್ದಾರೆ. ನಾಟಕದ ಪ್ಲಾನಿನ ಅನುಸಾರವಾಗಿ ಮತ್ತೆ ತಂದೆಯೇ ಬಂದು ಗೂಬೆಗಳು ಯಾರು ಉಲ್ಟಾ ಜೋತಾಡುತ್ತಿದ್ದಾರೆ ಅವರನ್ನು ಸರಿಯಾಗಿ ಮಾಡುತ್ತಾರೆ. ಏಕೆಂದರೆ ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳುವ ಬದಲು ಶರೀರ ಎಂದು ತಿಳಿದುಕೊಂಡಿದ್ದಾರೆ. ಅಂದ ಮೇಲೆ ಅವರು ಉಲ್ಟಾ ಜೋತಾಡುತ್ತಿದ್ದಾರೆ ಅಲ್ಲವೇ? ಇದು ಭ್ರಷ್ಟಾಚಾರಿ ಗೂಬೆಗಳ ಜಗತ್ತು, ಶ್ರೇಷ್ಠಾಚಾರಿ ಅಲ್ಲಾನ ಜಗತ್ತು ಅದು ಆಗಿದೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಇಲ್ಲಿ ನೀವು ಉಲ್ಟಾ ಆಗಿ ಜ್ಞಾನವನ್ನು ಕೇಳಬೇಡಿರಿ, ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿರಿ. ಗೂಬೆಗಳಿಗೆ ಅಲ್ಲಾಹ ಅಂದರೆ ಭಗವಂತ ಸಿಗುತ್ತಾರೇನು? ಈಗ ನಿಮಗೆ ಅಲ್ಲಾಹ ತಂದೆ ಸಿಕ್ಕಿದ್ದಾರೆ, ನಮ್ಮನ್ನು ಸರಿ ಮಾಡುತ್ತಾರೆ. ರಾವಣ ಉಲ್ಟಾ ಮಾಡುತ್ತಾನೆ.
ಮತ್ತೆ ಸರಿ ಮಾಡುವುದರಿಂದ ನಾವು ಸರಿಯಾಗಿ ನಿಂತುಕೊಳ್ಳುತ್ತೇವೆ. ಇದು ಒಂದು ನಾಟಕ ಆಗಿದೆ. ಈ ಜ್ಞಾನ ತಂದೆಯೇ ತಿಳಿಸಿಕೊಡುತ್ತಾರೆ. ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ ಇದೆ. ಜ್ಞಾನ ಜ್ಞಾನವೇ ಆಗಿದೆ. ಭಕ್ತಿ ಸಂಪೂರ್ಣ ಬೇರೆಯಾಗಿದೆ. ಭಕ್ತಿ ರಾತ್ರಿಯ ಮಾರ್ಗ. ರಾತ್ರಿಯಲ್ಲಿ ಮನುಷ್ಯರು ಪೆಟ್ಟುಗಳನ್ನು ತಿನ್ನುತ್ತಾರೆ. ಶಾಸ್ತ್ರ ಇತ್ಯಾದಿಗಳಲ್ಲಿ ಎಲ್ಲ ಅಸತ್ಯ ಮಾತುಗಳು ಇದೆ. ಹೇಗೆ ಹೇಳುತ್ತಾರೆ ಎಂದರೆ, ಕೈಲಾಸ ಪರ್ವತದ ಕೆರೆಯಲ್ಲಿ ಪರಿಗಳು ಅಂದರೆ ಸೂಕ್ಷ್ಮ ದೇವತೆಗಳು ಇರುತ್ತಾರೆ. ಪಾರ್ವತಿಗೆ ಅಮರ ಕಥೆಯನ್ನು ತಿಳಿಸಲಾಯಿತು ಎಂದು ಹೇಳುತ್ತಾರೆ. ಈಗ ನೀವು ಅಮರ ಕಥೆಯನ್ನು ಕೇಳುತ್ತಿದ್ದೀರಿ ಅಲ್ಲವೇ? ಕೇವಲ ಒಬ್ಬ ಪಾರ್ವತಿಗೆ ಅಮರ ಕಥೆ ತಿಳಿಸಲಾಗುತ್ತದೆ ಏನು? ಇದು ಬೇಹದ್ದಿನ ಮಾತಾಗಿದೆ. ಅಮರಲೋಕ ಎಂದು ಸತ್ಯಯುಗಕ್ಕೆ, ಮೃತ್ಯುಲೋಕ ಎಂದು ಕಲಿಯುಗಕ್ಕೆ ಹೇಳಲಾಗುತ್ತದೆ. ಇದನ್ನು ಮುಳ್ಳಿನ ಕಾಡು ಎಂದು ಹೇಳಲಾಗುತ್ತದೆ. ಕಾಡಿನಲ್ಲಿ ಪ್ರಾಣಿಗಳೇ ಇರುತ್ತಾರೆ. ಅವರು ತಂದೆಯ ಬಗ್ಗೆ ತಿಳಿದುಕೊಂಡಿಲ್ಲ. ಅವರು ಹೇಳುತ್ತಾರೆ, ಹೇ ಪರಮಪಿತ ಪರಮಾತ್ಮ, ಹೇ ಭಗವಂತ. ಆದರೂ ಸಹ ಭಗವಂತನ ಬಗ್ಗೆ ತಿಳಿದುಕೊಂಡಿಲ್ಲ. ನೀವೂ ಸಹ ತಿಳಿದುಕೊಂಡಿರಲಿಲ್ಲ. ನಿಮ್ಮನ್ನು ತಂದೆಯೇ ಬಂದು ಸರಿಯನ್ನಾಗಿ ಮಾಡಿದ್ದಾರೆ. ಭಗವಂತನಿಗೆ ಅಲ್ಲಾಹ ಎಂದು ಹೇಳಲಾಗುತ್ತದೆ. ಅಲ್ಲಾಹ ಓದಿಸುತ್ತಾರೆ ಎಂದರೆ ಅಲ್ಲ ಪದವಿಯನ್ನು ಕೊಡುತ್ತಾರೆ ತಾನೇ. ಆದರೆ ಭಗವಂತ ಒಬ್ಬರೇ ಆಗಿದ್ದಾರೆ. ಇವರಿಗೆ ಅಂದರೆ ಲಕ್ಷ್ಮೀನಾರಾಯಣರಿಗೆ ಭಗವಾನ್ ಭಗವತಿ ಎಂದು ಹೇಳುವುದಿಲ್ಲ. ಇವರು ಪುನರ್ಜನ್ಮದಲ್ಲಿ ಬರುತ್ತಾರೆ. ನಾನೇ ಬಂದು ಇವರಿಗೆ ಓದಿಸಿ ದೈವಿ ಗುಣವಂತರನ್ನಾಗಿ ಮಾಡುತ್ತೇನೆ. ನೀವು ಎಲ್ಲರೂ ಸಹೋದರರಾಗಿದ್ದೀರಿ. ತಂದೆಯ ಆಸ್ತಿಗೆ ಹಕ್ಕುದಾರರಾಗಿದ್ದೀರಿ. ಮನುಷ್ಯರು ಘೋರವಾದ ಕತ್ತಲಿನಲ್ಲಿ ಇದ್ದಾರೆ. ಅಸುರಿ ಸಂಪ್ರದಾಯದವರು ಆಗಿದ್ದಾರೆ. ಕೆಲವು ಗುರುಗಳು ಗೋ ಘೋರವಾದ ಕತ್ತಲಿನಲ್ಲಿ ಕೆಲವು ಗುರುಗಳು ಘೋರವಾದ ಕತ್ತಲಿನಲ್ಲಿ ತಳ್ಳಿದ್ದಾರೆ. ಹೇಳುತ್ತಾರೆ, ಕಲಿಯುಗ ಇನ್ನು ಎಳೆಯ ಮಗು, ಕಲಿಯುಗದ ಆಯುಸ್ಸು ಬಹಳ ವರ್ಷ ಇದೆ. ಅಂದರೆ ಎಷ್ಟೊಂದು ಅಜ್ಞಾನದ ಘೋರವಾದ ನಿದ್ದೆಯಲ್ಲಿ ಮಲಗಿದ್ದಾರೆ. ಇದು ಸಹ ಆಟ ಆಗಿದೆ. ಬೆಳಕಿನಲ್ಲಿ ದುಃಖ ಇರುವುದಿಲ್ಲ.
ಇದು ಸಹ ನೀವು ತಿಳಿದುಕೊಂಡಿದ್ದೀರಿ. ಅನೇಕರಿಗೆ ನೀವು ತಿಳಿಸುತ್ತಾ ಇದ್ದೀರಿ. ಮೊಟ್ಟ ಮೊದಲು ಪ್ರತಿಯೊಬ್ಬ ಮನುಷ್ಯರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ಕೊಡಬೇಕು. ಇಬ್ಬರು ತಂದೆಯರು ಪ್ರತಿಯೊಬ್ಬರಿಗೂ ಇದ್ದಾರೆ. ಹದ್ದಿನ ತಂದೆ ಹದ್ದಿನ ಸುಖವನ್ನು ಕೊಡುತ್ತಾರೆ, ಬೇಹದ್ದಿನ ತಂದೆ ಬೇಹದ್ದಿನ ಸುಖವನ್ನು ಕೊಡುತ್ತಾರೆ. ಶಿವರಾತ್ರಿಯನ್ನು ಆಚರಿಸುತ್ತೇವೆ ಅಂದರೆ ಅವಶ್ಯವಾಗಿ ತಂದೆ ಸ್ವರ್ಗದ ಸ್ಥಾಪನೆಯನ್ನು ಮಾಡಲು ಬರುತ್ತಾರೆ. ಯಾವ ಸ್ವರ್ಗ ಮೊದಲು ಇತ್ತು ಮತ್ತೆ ಅದೇ ಸ್ವರ್ಗದ ಸ್ಥಾಪನೆ ಆಗುತ್ತಿದೆ. ಈಗ ಈ ಜಗತ್ತು ತಮೋಪ್ರಧಾನ ನರಕವಾಗಿದೆ. ನಾಟಕದ ಅನುಸಾರವಾಗಿ ಯಾವಾಗ ಸರಿಯಾದ ಸಮಯ ಬರುತ್ತದೆ ಆಗ ಮತ್ತೆ ನಾನು ಪಾತ್ರ ಮಾಡಲು ಬರುತ್ತೇನೆ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ವಿಶೇಷ ಪಾತ್ರಧಾರಿ ಆಗಿರಿ. ತಮ್ಮನ್ನು ಈ ನಾಟಕದ ಒಳಗೆ ವಿಶೇಷ ಪಾತ್ರವನ್ನು ಅಭಿನಯಿಸುವಂತಹ ವಿಶೇಷ ಪಾತ್ರಧಾರಿ ಎಂದು ತಿಳಿದುಕೊಂಡಿದ್ದೀರಾ? ವಿಶೇಷ ಪಾತ್ರದ ವಿಶೇಷತೆ ಏನಾಗಿದೆ? ವಿಶೇಷತೆ ಇದಾಗಿದೆ, ವಿಶೇಷ ಪಾತ್ರಧಾರಿ ಸದಾ ತಂದೆಯ ಜೊತೆಗೆ ಜೊತೆಗಾರರಾಗಿ ಪ್ರತಿಯೊಂದು ಪಾತ್ರವನ್ನು ಅಭಿನಯಿಸುತ್ತಾರೆ. ಸದಾ ಜೊತೆಯಲ್ಲಿ ಇದ್ದು ಪ್ರತಿಯೊಂದು ಪಾತ್ರವನ್ನು ತಮ್ಮ ಸಾಕ್ಷಿತನದ ಸೀಟಿನಲ್ಲಿ ಸ್ಥಿತರಾಗಿದ್ದು ಅಭಿನಯಿಸುತ್ತಾರೆ. ಅಂದ ಮೇಲೆ ತಂದೆಯ ಜೊತೆಗೆ ಸಾಥಿ ಮತ್ತು ಸಾಕ್ಷಿ ಈ ಎರಡೂ ವಿಶೇಷತೆ ಇರುವ ಕಾರಣದಿಂದ ಅವರು ವಿಶೇಷ ಪಾತ್ರಧಾರಿಗಳು ಎಂದು ಗಾಯನ ಮಾಡಲಾಗುತ್ತದೆ. ಹಾಗಾದರೆ ನಿಮ್ಮನ್ನು ನೀವು ಚೆಕ್ ಮಾಡಿಕೊಳ್ಳಿರಿ, ಈ ಎರಡೂ ವಿಶೇಷತೆಗಳು ಇದೇನಾ? ಒಂದು ವೇಳೆ ಇಲ್ಲ ಅಂದರೆ ನೀವು ಸಾಧಾರಣ ಪಾತ್ರಧಾರಿಗಳು, ನಿಮ್ಮನ್ನು ವಿಶೇಷ ಪಾತ್ರಧಾರಿಗಳು ಎಂದು ಹೇಳುವುದಿಲ್ಲ. ಒಳ್ಳೆಯದು. ಓಂ ನಮಃ ಶಿವಾಯ.